ಆಗಿರುವಂತಹ ಹಾಡು. ಎಷ್ಟು ಖುಷಿ ಇದೆ, ನಮ್ಮ ಗಜರಾಮ ಸಿನಿಮಾ ಫೆಬ್ರವರಿ 7ಕ್ಕೆ ರಿಲೀಸ್ ಆಗ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ಶಾಂತಮ್ಮನ ಪವಾಡ ಜೋರಾಗಿದೆ ಅಂತ ಕಾಣಿಸುತ್ತೆ. ರಾಗಿ ಮೇಡಮು ಮತ್ತೆ ರಾಜವರ್ಧನ್ ತುಂಬಾ ವೈರಲ್ ಆಗಿದೆ ಸಾಂಗು, ತುಂಬಾ ಖುಷಿ ಆಗ್ತಾ ಇದೆ ಇದಕ್ಕೆ. ಮತ್ತೊಮ್ಮೆ ಮನೋಮೂರ್ತಿ ಸರ್ ಅವರ ಮ್ಯೂಸಿಕ್ ಎಲ್ಲರನ್ನ ಮೋಡಿ ಮಾಡ್ತದೆ ಅಂತ ಅನ್ಕೊಂಡಿದ್ದೀನಿ. ಸಿನಿಮಾ ಕೂಡ 7ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹ ಮಾಡಿ ಈ ಸಿನಿಮಾ ಯಶಸ್ವಿ ಆಗಿ ಮಾಡ್ಕೊಡ್ಬೇಕಂತ ಕೇಳ್ಕೊಳ್ತೀನಿ. Thank you. ಎರಡು ಇನ್ನೊಂದು ಸೋನು ನಿಗಮ್ದು ಕನಸಲ್ಲಿ.
ಮೊದಲನೇದಾಗಿ ರಾಗಿಣಿ ಮೇಡಮು, ರಾಜವರ್ಧನ್ ಸರ್ ಈ ಸಾಂಗ್ನ ಬೇರೆ ಲೆವೆಲ್ಗೆ ತಗೊಂಡೋಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಆಸ್ ಎ ಟೆಕ್ನಿಷಿಯನ್ ಆಗಿ ನಾನು ಚಂದ್ರಶೇಖರ್ ಸರ್ ಮಾತಾಡ್ಬೇಕಾದ್ರೆ ಈ ಸಾಂಗ್ ಬೇರೆ ಏನಾದರೂ ಮಾಡಬೇಕು, ಇಲ್ಲೇ SRV ಕೆಳಗಡೆನೆ ನರಸಿಂಹಮೂರ್ತಿ ಸರ್ ಕಾರಲ್ಲೇ ಕುತ್ಕೊಂಡು ಈ ಸಾಂಗು ಪ್ಲಾನ್ ಮಾಡಬೇಕಾದ್ರೆ ಪ್ಲಾನ್ ಆಗಿದ್ದು. ಬಟ್ ಬೇರೆ ಥರ ಮಾಡ್ಬೇಕು, ಬೇರೆ ಥರ ಮಾಡಬೇಕು ಅಂತ ಹೇಳಿದಾಗ ಒಂದು ಒಳ್ಳೆ ಪ್ಲಾನ್ ಏನಂದ್ರೆ ರಾಗಿಣಿ ಮೇಡಮ್ ಫಸ್ಟು ಜಾಯ್ನ್ ಆದರು. ನಮ್ಮ ಇಡೀ ಟೀಮ್ಗೆ ಒಂಥರ ಲಕ್ಕಿ ಚಾಮು ರಾಗಿಣಿ ಮೇಡಮು. ಈ ಸಿನಿಮಾಗೂ ಅಷ್ಟೇನೆ, ಯಾಕಂದ್ರೆ ನಿಮ್ಮಂಥವ್ರ ಸಪೋರ್ಟು ಈ ಥರ ಸಿನಿಮಾಗೆ ಬಂದಿದ್ದು ತುಂಬ ಹೆಲ್ಪ್ ಆಯಿತು. Thank you so much Ragini madam, from the bottom of my heart I am telling you. And one more thing, Rajavardhan sir ಬಗ್ಗೆ ಒಂದು ಸೀಕ್ರೆಟ್ ಇದೆ. ಏನಂದ್ರೆ ಅವ್ರು ಯಾವಾಗಲೂ ಹೇಳೋರು ಸಾಂಗ್ ಇದ್ದಾಗ, ಮಾಸ್ಟರ್ ನಾನು ಫೈಟ್ ಅಂದ್ರೆ ಮಾಡ್ಬಿಡ್ತೀನಿ ಸಾಂಗ್, ಬಟ್ ಹಂಗೆ ಹೇಳಿ ಹೇಳಿನೇ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡೋರು. ನನಗೆ ಒಂದು ನರ್ಸಿ ಸರ್ ಹೇಳೋರು, ಎಷ್ಟು ಬರ್ಬೋದು ಡ್ಯಾನ್ಸ್ ಬಿಟ್ಟು ರಾಜವರ್ಧನ್ ಸರ್ಗೆ ಅಂತ. ಬರುತ್ತೆ ಸರ್, ಬರುತ್ತೆ ಸರ್ ಅಂತ ರಾಜವರ್ಧನ್ ಸರ್ ಕೇಳೋರು. ಎಂಡಲ್ಲಿ ಒಂದು ಬಿಟ್ ಬರುತ್ತೆ, ಹಾ ಓಕೆ ನಾನು ಸೇಫು ಅಂತ ಹೇಳೋರು ಯಾವಾಗಲೂ. ಬಟ್ ಈ ಸಾಂಗ್ ನೋಡಾದ್ಮೇಲೆ ಅವ್ರು ಎಲ್ಲೆಲ್ಲಿ ಇರ್ತಾರೋ ಅಲ್ಲಿ ರಾಗಿಣಿ ಮೇಡಮ್ದು ರಾಜವರ್ಧನ್ ಸರ್ದು ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಒಂದು ಚೂರು ಗ್ಯಾಪ್ ಕೊಟ್ಟಿಲ್ಲ, ಅಷ್ಟು ಚೆನ್ನಾಗಿ ಎಕ್ಸ್ಪ್ರೆಷನ್ಸ್ ಇಂದ ಹಿಡಿದು ಡಾನ್ಸ್ ಇಂದ ಹಿಡಿದು ಎಲ್ಲೂ ಗ್ಯಾಪ್ ಕೊಡದ್ರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬಾ thanks Rajavardhan sir, ನೀವು ಕ್ಲಾಸಿಗೆ ಬಂದು ಪ್ರಾಕ್ಟೀಸ್ ಮಾಡಿ ನಮಗೆ ಸಪೋರ್ಟ್ ಮಾಡಿದ್ರಿ, ತುಂಬಾ thanks. ಇದೆಲ್ಲದಕ್ಕೂ ನಮಗೆ ಮ್ಯೂಸಿಕ್ ಅನ್ನೋದೊಂದು ಪ್ಲಾಟ್ಫಾರ್ಮ್ ಕೊಟ್ಟಿದ್ದು ಮನೋಮೂರ್ತಿ ಸರ್. ಎಲ್ಲರೂ ಹೇಳ್ತಾರೆ ಈ ತರ ಸಾಂಗು ಮನೋಮೂರ್ತಿ ಸರ್ ಕೊಟ್ರ ಅಂತ. Sir very good music sir. ಒಂದೊಂದು ರಿದಮನ್ನು ನಾವಲ್ಲಿ ಡ್ಯಾನ್ಸ್ ಮಾಡ್ಬೇಕಾದ್ರೆ ಡ್ಯಾನ್ಸರ್ಸ್ ಕೇಳೋರು, ಮಾಸ್ಟರ್ ಇನ್ನೊಂದು ಸ್ವಲ್ಪ ಮ್ಯೂಸಿಕ್ ಸೌಂಡ್ ಜಾಸ್ತಿ ಕೊಟ್ರೆ ನಮ್ಗೆ ಇನ್ನೂ ಎನರ್ಜಿ ಜಾಸ್ತಿ ಆಗುತ್ತೆ ಅಂತ ಹೇಳೋರು. ಅಷ್ಟು ಹೈ ಎನರ್ಜಿಲಿ ಡ್ಯಾನ್ಸ್ ಮಾಡೋರು. ರಿಹರ್ಸಲ್ ಮಾನಿಟರ್ ಮಾಡ್ಬೇಕಾದ್ರೂ ಎನರ್ಜಿಲಿ ಡ್ಯಾನ್ಸ್ ಮಾಡ್ತಾ ಇದ್ದಿದ್ದು ಸಾಂಗು ಇದೇನೆ. ತುಂಬಾ thank you sir. ಈಗ Dance ಮಾಡ್ಬೇಕಾದ್ರೆ ನಾವೆಲ್ಲ ಕಾಣ್ತೀವಿ, ಬಟ್ ಮ್ಯೂಸಿಕ್ಕು ಯಾವಾಗಲೂ ಅದು ನಮಗೆ ಬೇಸ್ ಇದ್ದಂಗೆ. ಡಾನ್ಸ್ಗೆ ಮ್ಯೂಸಿಕ್ಕೇ ಸೋಲು. ಆ ಸೋಲ್ನ ನೀವು ನಮಗೆ ಕೊಟ್ಟಿದ್ದೀರಾ. Thank you so much sir. ಆಮೇಲೆ ನನ್ನ ಜೊತೆಗೆ ಯಾವಾಗಲೂ ಹೆಗಲು ಕೊಟ್ಟಿರುವಂಥ ಚಂದ್ರಶೇಖರ್ ಸರ್. ಚಂದ್ರ ಸರ್ ಏನಂದ್ರೆ, ಹೊಸದೇನಾದ್ರೂ ಪ್ರಯತ್ನ ಪಡ್ಬೇಕಂದ್ರೆ ಅವ್ರು ತುಂಬಾ ಸಪೋರ್ಟ್ ಮಾಡ್ತಾರೆ. ನಾನೇ ಹೇಳ್ದೆ, ಸರ್ ಬೇರೆ ಎಲ್ಲ ಲೈಟ್ ಡಲ್ ಮಾಡಿ ಆರ್ಟಿಸ್ಟ್ ಮೇಲೆ ಮಾತ್ರ ಲೈಟ್ ಇಟ್ಟು ಸ್ವಲ್ಪ ಫೈರ್ ಇಟ್ಕೊಂಡು ಏನಾದ್ರು ಮಾಡೋಣ ಅಂದ್ರೆ, ಒಳ್ಳೆ ಐಡಿಯಾ, ಮಾಡೋಣ, ಸ್ವಲ್ಪ ಬೇರೆ ಥರನೇ ಪ್ಲಾನ್ ಮಾಡ್ಬೇಕಾಗುತ್ತೆ, ಒನ್ ಡೇ ಬಿಫೋರ್ ಎಲ್ಲ ಲೈಟಿಂಗ್ ಮಾಡ್ಕೊಳ್ಳೋಣ ಅಂತೇಳಿ. ತುಂಬಾ thank you sir, Chandra sir. Sunil ಸರ್ಗೆ ನಾನು ಒಂದು ವಿಷಯ ಹೇಳ್ಬೇಕು. ನಾನು ಸುನಿಲ್ ಸರ್ ಅಸೋಸಿಯೇಟ್ ಇದ್ದಾಗ ಒಟ್ಟಿಗೆ ಕೆಲಸ ಮಾಡಿದ್ವಿ ಅಪ್ಪು ಸರ್ ಸಿನಿಮಾದಲ್ಲಿ. ಈಗೇನಂದ್ರೆ ಇವಾಗ ನಾವು ಮತ್ತೆ ಒಟ್ಟಿಗೆ, ಅವರು ಇಂಡಿಪೆಂಡೆಂಟ್ ಡೈರೆಕ್ಟರ್ ಆಗಿದ್ದಾರೆ, ನಾನು ಇಂಡಿಪೆಂಡೆಂಟ್ ಕೊರಿಯೋಗ್ರಾಫರ್ ಆಗಿದ್ದೀನಿ. ಸೊ ಈಗ ಒಂದು ಒಳ್ಳೆ ಚಾನ್ಸ್ ಸಿಕ್ಕಿದೆ ಸರ್ ನಮ್ಮಿಬ್ಬರಿಗೂ ಪ್ರೂವ್ ಮಾಡ್ಕೊಳ್ಳೋಕೆ. ನಿಜವಾಗ್ಲೂ ಹೇಳ್ತೀನಿ, ಸಾರಾಯಿ ಶಾಂತಮ್ಮ ನಾವು ಲಿರಿಕಲ್ ವಿಡಿಯೋ ಬಿಟ್ಟಾಗ್ಲೇನೆ ಒಂದು ಹೀಟ್ ಕ್ರಿಯೇಟ್ ಆಗಿತ್ತು. ಬಟ್ ನಿನ್ನೆಯಿಂದ ಒಂದು ಫೈರೇ ಸ್ಟಾರ್ಟ್ ಆಗಿದೆ, ತುಂಬಾ ಚೆನ್ನಾಗಿ ಅಂಟ್ಕೊಂಡಿದೆ. 7th definitely ಎಲ್ಲರೂ ಸಿನಿಮಾಗೆ ಬಂದು ಈ ಸಿನಿಮಾನ ಪ್ರೋತ್ಸಾಹಿಸ್ತಾರೆ, ಈ ಸಿನಿಮಾನ ಸಕ್ಸಸ್ ಮಾಡ್ತಾರೆ ಅಂತ ನಾನು ಕೇಳ್ಕೊಂತೀನಿ. Thank you so much.